ಅದು ನನ್ನಂತ ಫಾಸ್ಟ್ ಆಗಿ ಊಟ ಮಾಡವ ಆದ್ರೆ ಸತ್ತೆ. ನಾನೇನ್ ಹೆಂಡತಿ ಬರ್ತಾಳೆ ಅಂತ ನೋಡುದ್ಲ, ಹೋದೆ ಪಾತ್ರೆ ಏನಿತ್ತು ಸಿಕ್ತಿದ್ದ ಹಾಕೊಂಡೆ ತಿಂದೆ ಬಂದೆ. ಆ ಇವ್ರನ್ನ ಕಾಯ್ತಾ ಇದ್ರೆ ನಂದು ಊಟ ಅರ್ಧಂಬರ್ಧ ಮಾತ್ರ. ನಮಗದು ಸ್ವಲ್ಪ ಸ್ವಲ್ಪ ಸಾಕಾಗುತ್ತಲ್ಲ. ಬೆಂಗಳೂರಲ್ಲಿ ಕಡುಬು ತಿನ್ನೋ ಕಾಂಪಿಟೇಷನ್ ಅಲ್ಲಿ ಮೂರ್ ನಿಮಿಷದಲ್ಲಿ ಹದಿನೆಂಟು ಕಡುಬು ತಿಂತೀನಿ ನಾನು. ಹೊಡಿರಿ ಚಪ್ಪಾಳೆ, ಮಲೆನಾಡವರು ಕಡುಬು ತಿಂತಾರೆ. ಅದು ನಿಮ್ಮ ಮುಂದಿರೋ ನಾನು ಹದಿನೆಂಟು ಕಡುಬು ತಿಂತೀನಿ, ಅದು ಮೂರ್ ನಿಮಿಷದಲ್ಲಿ. ಗಂಟ್ಲಿ ಸಿಕ್ಕಾಕೊಂಡು ಸಾಯಲಲ್ಲ ಅಂತ ಹೇಳಿ ನೀವು ಹೇಳಬೇಕು, ತಿಂದು ಗೆದ್ದು ಬಂದೀನಿ. ಇನ್ನ ಈ ಗಂಡಸರು ಎರಡು ವಿಚಾರದಲ್ಲಿ ಹೆಂಗಸರಷ್ಟು ಧೈರ್ಯ ಬರೋದೇ ಇಲ್ಲ. ಒಂದು, ಶಾಪಿಂಗಿಗೆ ಹೋದಾಗ ಮೂರ್ ಸಾವಿರದ ಐಟಮ್ ಅನ್ನು ಐನೂರು ರೂಪಾಯಿ ಕೇಳ್ಬೇಕಂದ್ರೆ ಆ ಧೈರ್ಯ ಹೆಂಗಸರಿಗೆ. ನಮಗ್ ಬರೋಲ್ಲ ದೇವ್ರೆ. ನಾನೇನಾರು ಶಾಪಿಂಗ್ ಹೋದ್ರೆ, ಸೀರೆ ಗೀರೆ ತಗೊಳಕ್ ಹೋದ್ರೆ ಸತ್ಯನಾಥ ಯಾವ್ದಕ್ಕೋ ಹೋಗ್ತೀನಿ, ಮೂರನೇ ಲೈನಲ್ಲಿ ಎರಡನೇದು ಕೆಂಪುದು ತೆಗೀರಿ ಅಂತೀನಿ, ಹೆಂಡತಿ ಅದನ್ನೇ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ನೇನು ಲೇಟ್ ಮಾಡಿದ್ರೆ ಹೊರಗೆ ಬಂದು ನಿಂತ್ಕೋತೀನಿ. ನಮ್ಗೆ ಆ ಥರ ಪೇಷನ್ಸ್ ಇಲ್ಲ ಸ್ವಾಮಿ. ಇನ್ನೊಂದು ಏನಂದ್ರೆ, ಈ ಹೆಂಡತಿ ಮನೆ ಒರೆಸುವಾಗ ದೇವ್ರೆ ಅಲ್ಲಿ ಹೋಗುವಂತ ಧೈರ್ಯ ಯಾವ ಗಂಡಸೂ ಮಾಡುದಿಲ್ಲ. ಒಂದು ವೇಳೆ ಹೋದ್ರೆ ಮುಗೀತು ಕತೆ. ಮೊನ್ನೆ ಹಿಂಗೆ ಒಂದ್ ಕಡೆ ಒಂದ್ ಹೆಂಗಸು ನೆಲ ಒರೆಸ್ತಾ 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 ಅವರದು ಹೆಂಗ್ ಒರೆಸ್ತಾರಂದ್ರೆ, ಲಾಸ್ಟಿಗೆ ಒಂದು ಹೆಜ್ಜೆಯಲ್ಲಿ ಹಿಂಗ್ ನಿಂತ್ಕೊಂಡು ಅಲ್ಲೂ ಒರೆಸಿ ಹಿಂಗ್ ಹಾಕ್ತಾರೆ. ಹಿಂಗ್ ಹಾರಿ ಒಳಗಡೆ ಎಂತದೋ ಫೋನ್ ರಿಂಗ್ ಆಗ್ತಂತೇಳಿ ಆ ಹೆಂಗಸು ಅಲ್ಲೇ ಹೋಗಿ ಫೋನ್ ಮಾತಾಡಿ ವಾಪಸ್ ನೋಡ್ತಾಳೆ, ಯಾವ್ದೋ ಹೆಜ್ಜೆ ಕಾಣ್ತಾ ಇದೆ. ಪಾಪ ಗಂಡ ಬೆಡ್ರೂಮ್ ಅಲ್ಲಿ ಮಲ್ಕು ಮೊಬೈಲ್ ನೋಡ್ತಿದ್ದ, ಅವನೇ ಬಂದೇನೋ ಓಡಾಡ್ತೇನೆ ಅನ್ಕೊಂಡು ಆ ಕಾಲಾರು ಮುರಿದು ಹೋಗೋದ ಮುರಿದು ಹೋಗ್ಬಾರ್ದೇನು, ನಾನು ವರ್ಷದೆಲ್ಲ ಹಾಳು ಮಾಡ್ತವೆ ಅಂತೇಳಿ ಬೈತ ಹೆಂಗಸು, ಈ ಕಾಲು ಮುರಿದೇ ಹೋಗ್ಬೇಕು ಅಂತ. ಹಂಗೆ ಹೇಳಿ ಇನ್ನೇನು ಎರಡು ಸೆಕೆಂಡ್ ಬಾಕಿ ಮನೆಗೆ ಹೋತು, ಜಾಸ್ತಿ ಬಿದ್ದು ಕಾಲು ಮುರಿದೋತು. ಅದ್ರ ಶಾಪ ಅದಕ್ಕೆ. ಪಾಪ ಅದೇ ಅದೇ ತುಳಿದಿದ್ದ ಗಂಡ ಬೆಡ್ರೂಮ್ ಅಲ್ಲಿ ಮೊಬೈಲ್ ನೋಡ್ತಾ ಕೂತಿದ್ದ. ಆ ಹಾಗಾಗಿ ಒರೆಸುವಾಗ ಓಡಾಡೋ ಧೈರ್ಯ ಯಾರು ಮಾಡಲ್ಲ. ಮದುವೆ ಆಗ್ತಿರೋ ಅಣ್ಣ ತಮ್ಮಂದ್ ಯಾರು ಇದ್ರೆ ಇದೊಂದು ಗಮನದಲ್ಲಿ ಇರ್ಲಿ, ಒರ್ಸೋ ಮುಂದೆ ಅಡ್ಡ ಹೋಗ್ಬೇಡಿ, ಆಯ್ತಾ? ಹಾಗೆ ಇಂದು ದಪ್ಪ ಇರೋ ಒಂದು ಹೆಂಡತಿ, ಸಣ್ಣಕ್ಕಿರೋ ಒಂದು ಗಂಡ ಒಂದ್ ಮನೆಗೆ. ಒಂದಿನ ಕಳ್ಳ ಬಂದ್ಬಿಡ್ತಾನ ಮನೆಗೆ. ಕಳ್ಳ ಬಂದು ಎಲ್ಲ ಕದೀತಾ ಇರುವಾಗ ಹೆಂಡತಿಗೆ ಗೊತ್ತಾಗ್ಬಿಡ್ತದೆ. ಹೋಗಿ ಹೆಂಗೆಂಗ ಮಾಡ್ತಾ ಕಳ್ಳ ಅಡಿಗೆ ಮನೆಗೆ ಹೋಗಿದ್ದಲ್ಲ, ಜಾಕು ಬಿದ್ದ. ಆ ಕಳ್ಳನ ಮೇಲೆ ಹೆಂಡತಿ ದಡೂತಿ ಹೆಂಡತಿ ಹೋಗಿ ಕೂತ್ಕೊಬಿಡ್ತಾಳೆ. ಕಳ್ಳ ದೇವರೇ ಚಪಾತಿ ಆ ಕರೀತಾಳೆ ಗಂಡನ, ಓಯ್ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಒಂಚೂರು ಕಳ್ಳನ ಹಿಡ್ಕೊಂಡಿನಿ, ಹೋಗಿ ಪೊಲೀಸರು ಕರ್ಕೊ ಬನ್ನಿ ಅಂತ.
ಗಂಡ ಪೊಲೀಸರು ಕರ್ಕೊಂಡು ಬರೋದು ಬಿಟ್ಟು ಅಚ್ಚಿಗೆ ಇಚ್ಚಿಗೆ ಹಿಂಗೆ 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 ಓಡಾಡ್ತಾ ಇರ್ತಾನೆ. ಅವಾಗ ಕಳ್ಳ ಎಂತ ಅಣ್ಣ ಎಂತ ಅಂತ ಕೇಳ್ತಾನೆ. ಆ ಕಳ್ಳಕ್ಕೆ ಅಡಿಗಡೆ ಪಾಪ ಪಚಡಿ ಆಗ್ತಾಗೇನೆ. ಆ ಅಣ್ಣ ನನ್ ಚಪ್ಪಲಿ ಸಿಗ್ತಾ ಇಲ್ಲ ಅಂತ. ಅಣ್ಣ ನನ್ ಚಪ್ಪಲಿ ಬಿಟ್ಟು ಹಾಕೋಗಿ, ನೀವು ಸ್ವಲ್ಪ ಬಿಟ್ಟರೆ ನಾನು ಇಲ್ಲಿ ಚಟ್ನಿ ಹಾಕ್ತೀನಿ ಅಂತ. ಆ ಪೊಲೀಸರು ಹೊಡೆತದಲ್ಲಾದ್ರೂ ಸಾಯ್ಬೋದು, ಆದ್ರೆ ಈ ಹೆಂಡತಿ ಭಾರ, ಇವ್ನ ಹೆಂಡತಿ ಭಾರ ತಡಿಕ್ ಆಗೋಲ್ಲ. ಅಲ್ಲಿ ಯಾರೋ ಹೇಳ್ತಾರೆ ನಿಮ್ಮ ಹೆಂಡತಿನೇ ಇರ್ಬೋದು ಅಂತ, ನಮ್ಮ ಹೆಂಡತಿ ದಪ್ಪ ಇದ್ದಾಳೆ, ಆದ್ರೆ ಅಷ್ಟು ದಪ್ಪ ಇಲ್ಲ. ಇನ್ನ ಆ ಇನ್ನೊಂದಂದ್ರೆ ಹೆಂಡತಿ ಏನಾದ್ರು ಹಿಂದುಳಿದಿದ್ರೆ ಅದು ಆದಿಲಕ್ಷ್ಮಿ, ಹೆಂಡತಿ ಮುಂದುಳಿದಿದ್ರೆ ವಿದ್ಯಾಲಕ್ಷ್ಮಿ, ಹೆಂಡತಿ ದುಡಿತಿದ್ರೆ ಧನಲಕ್ಷ್ಮಿ, ಹೆಂಡತಿ ನೆಟ್ಟಿ ಗದ್ದಿಲೋ ಅಥವಾ ನೆಟ್ಟಿ ನೆಟ್ಟಿ ಗದ್ದಿಲೋ ಅಥವಾ ಗದ್ದೆ ಕೊಯ್ಯಕ್ಕೋ ಹೋಗೋಕೆ ಇವಾಗಿನ ಕಾಲದಲ್ಲಿ ಇದಾರಂದ್ರೆ ಅವಳು ಧಾನ್ಯಲಕ್ಷ್ಮಿ. ಹೆಂಡತಿ ಮಕ್ಕಳಿಗೆ ಬಹಳ ಬೈತಿದ್ರೆ ಅವಳು ಸಂತಾನ ಲಕ್ಷ್ಮಿ. ಹೆಂಡತಿ ಗಂಡಂಗೆ ಹೆದರ್ತಿದ್ರೆ, ಗಂಡನ ಯಾವಾಗ್ಲೂ ಹೆದರ್ಸ್ತಿದ್ರೆ ಅವಳು ವೀರಲಕ್ಷ್ಮಿ. ಮತ್ತೆ ಗಂಡನ ಹತ್ರ ಜಗಳದಲ್ಲಿ ಯಾವತ್ತೂ ಗೆಲ್ತಿದ್ರೆ ಅವಳು ವಿಜಯಲಕ್ಷ್ಮಿ. ಅದೇ ಅಂದಿನ ಆ, ಲಕ್ಷ್ಮಿಯರ ಏನು ಅರ್ಥ ಮತ್ತೆ ವ್ಯಾಖ್ಯಾನ ಇಂದಿನ ಕಾಲಕ್ಕೆ ಸ್ವಲ್ಪ ಚೇಂಜ್ ಆಗಿದೆ. ದಯವಿಟ್ಟು ಅದನ್ನ ಜೀರ್ಣಿಸ್ಕೊಳ್ಬೇಕೆಲ್ಲರೂ ನಾವು. ಇನ್ನ ನಮ್ಮ ಗಂಡಸರ ಹಣೆ ಬರ ನೋಡಿ, ಈ ಸೋಪ್ ಕಂಪನಿಯವರು ಯಾವತ್ತು ನೋಡಿದ್ರು ಈ ಆಂಟಿಯರು ಮತ್ತು ಹುಡುಗಿಯರನ್ನೇ ಅಡ್ವರ್ಟೈಸ್ಮೆಂಟ್ ತಗೊಂಡು ಗಂಡಸರನ್ನ ಏನಾರು ಸ್ನಾನ ಮಾಡೋದು ಅಂದ್ಕೊಂಡಾರ ಹೆಂಗೆ? ಆ ನಿಜ, ನನ್ನಂತಕ್ಕೆ ನಾವು ದಿನಕ್ಕೆ ಎರಡು ಸ್ನಾನ ಮಾಡ್ತೀವಿ, ಒಂದು ದಿನನಾದ್ರೂ ಒಂದು ಅಡ್ವರ್ಟೈಸ್ಮೆಂಟ್ ಇವು ಕರೀಲ್ಲ. ಆ? ಈ ಇದ್ರಲ್ಲಿ ಒಬ್ಬ ಹೆಂಗಸಿಗೆ ರೀಲ್ಸ್ ಮಾಡೋ ಹುಚ್ಚು. ಮೊನ್ನೆ ಒಂದು ಗಂಡ ಸ್ನಾನ ಮಾಡ್ತಾ ಇದ್ದಾನೆ, ನೋಡಿ ಫ್ರೆಂಡ್ಸ್ ನನ್ನ ಗಂಡ ಸ್ನಾನ ಮಾಡ್ತಿದ್ದಾನೆ, ಸಂತೂರ್ ಸೋಪ್ ಹಾಕೊಂಡು ಇದನ್ನ ವಿಡಿಯೋನ ಅಪ್ಡೇಟ್ ಮಾಡ್ತಿದೀನಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನು ಯೂಟ್ಯೂಬ್ ಅಲ್ಲಿ ಹಾಕ್ಬೇಕಿತ್ತು ಅಷ್ಟೊತ್ತಿಗೆ ಗಂಡ ಓಡ್ ಬಂತು ತೋರಿಸ್ತಾನೆ. ಇಲ್ಲಾಂದ್ರೆ ಯೂಟ್ಯೂಬ್ ಅಲ್ಲಿ ಹಾಕಿ ಗಂಡ ಸ್ನಾನ ಮಾಡೋದನ್ನ ಹಾಕಿ ಅವನು ಮರ್ಯಾದೆ ಎಲ್ಲ ಊರು ತುಂಬಾ ಹರಾಜು ಮಾಡ್ತಿದ್ರು. ಇನ್ನ ಇನ್ನೊಂದು ಅಂದ್ರೆ ಈ ಸರ್ಕಾರದ ಗ್ಯಾರಂಟಿಗಳು, ಬಸ್ಸಿನ ಸೀಟ್ಗಳು ಅಥವಾ ಕ್ಯೂ ನಿಂತಾಗ ಎಲ್ಲಾ ಕಡೆನೂ ಹೆಂಗಸರಿಗೆ, ಇದ್ರಲ್ಲೂ ಗಂಡಸರಿಗೆ ಒಂದು ಚೂರಾದ್ರೂ ಮೀಸಲಾತಿ ಇದೆಯಾ? ಇಲ್ಲ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ನಾನೇನಾದ್ರೂ ಎಲೆಕ್ಷನ್ ನಿಲ್ಲೋ ಮನಸ್ಸು ಬಂದ್ರೆ ಗಂಡಸ್ರ ಕಡೆನೂ ಸ್ವಲ್ಪ ಗಮನ ವಹಿಸ್ತೀನಿ. ಗಂಡಸರು ಎಲ್ಲ ನನಗೆ ಓಟ್ ಹಾಕಿ ಮತ್ತೆ ನಿಮಗೆ ನಿಮ್ಮ ಪರವಾಗಿ ಕಾನೂನುಗಳನ್ನು ತರ್ತೀನಿ ಅನ್ನೋದಕ್ಕೊಂದು ಚಪ್ಪಾಳೆ ಹೊಡೀರಿ ಗಂಡಸರೆಲ್ಲ ಮಾತ್ರ. ಇನ್ನ ಒಂದು ಹೆಂಡತಿಗೆ ಗಂಡನ ಮೇಲೆ ಬಹಳ ಅನುಮಾನ. ಹೀಗೆ ಒಂದಿನ ಅವಳು ತವ್ರ ಮನೆಗೆ ಹೋಗ್ತಾಳೆ.
ಗಂಡ ಮನೇಲೇ ಇದ್ದಾನ ಎಲ್ಲ ಹೋಗೇನ ಮೇಯಕ್ಕೆ ಅಂತೇಳಿ ಅನುಮಾನ ಬರುತ್ತೆ ಆ ಹೆಂಗಸಿಗೆ. ಬೆಳಗ್ಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ರೀ ಎಲ್ಲಿದ್ದೀರಿ? ಮನೇಲಿದ್ದೀನಿ ಕಣೆ. ಮಿಕ್ಸಿ ಆನ್ ಮಾಡಿ. ಮಿಕ್ಸಿ ಆನ್ ಮಾಡ್ದ. ಆಮೇಲೆ ಒಂದು ಹನ್ನೊಂದು ಹನ್ನೆರಡು ಗಂಟೆ ಆಯ್ತು. ಮತ್ತೆ ಫೋನ್ ಮಾಡ್ತಾಳೆ, ರೀ ಎಲ್ಲಿದ್ದೀರಿ? ಮನೇಲಿದ್ದೀನಿ ಕಣೆ. ಮಿಕ್ಸಿ ಆನ್ ಮಾಡಿ. ಮತ್ತೆ ಮಿಕ್ಸಿ ಆನು. ಸಂಜೆ ಮತ್ತೆ ಫೋನ್ ಮಾಡ್ತಾಳೆ, ಗಂಡ ಎಲ್ಲಿ ಹೋದ್ರೆ ಅಂತೇಳಿ ಕೇಳ್ಬೇಕಲ್ಲ. ರೀ ಎಲ್ಲಿದ್ದೀರಿ? ಮನೇಲಿದ್ದೀನಿ. ಮಿಕ್ಸಿ ಆನ್ ಮಾಡಿ. ಆಮೇಲೆ ಒಂದು ಏಳು ಗಂಟೆ ಅಷ್ಟೊತ್ತಿಗೆ ಫೋನ್ ಮಾಡ್ತಾಳೆ. ಗಂಡನ ಫೋನ್ ಮಗಳು ಎತ್ತಾಳೆ. ಬಲೆ ಅಪ್ಪೆಲ್ಲೇ ಕೇಳ್ತಾಳೆ. ಅಮ್ಮ ಬೆಳಿಗ್ಗೆ ಅಂದ್ರೆ ಅವ್ರು ಮಿಕ್ಸಿ ತಗೊಂಡೆಲ್ಲ ಹೋದ್ರೆ ಬರ್ಲೇ ಇಲ್ಲ, ಈಗ ಬಂದು ಮನೇಲಿ ಇಟ್ಟು ಹೋಗ್ಯಾರ. ಆ? ಈ ಹೆಂಡತಿ ಪ್ಲಾನ್ ಗಂಡ ಗೊತ್ತಲ್ಲ, ಮಿಕ್ಸಿ ತಗೊಂಡೇ ಅವನೇ. ಅವನು ಏನೇನ್ ಕೆಲಸ ಇತ್ತು ಅದನ್ನೆಲ್ಲ ಮುಗಿಸ್ಕೊ ಬಂದ. ಇನ್ನೊಬ್ಬ ಗಂಡ ಹೆಂಡತಿನ ಕೈ ಬೆರಳು ತುದಿಲಿ ಕುಣಿಸ್ಬೇಕು, ಏನ್ ಮಾಡ್ಬೇಕು ಅಂತ ಬಹಳ ಪ್ಲಾನ್. ಅಂದ್ರೆ ಕೈ ಬೆರಳು ತುದಿ ಅಂದ್ರೆ ಈಗಿನ ಕಾಲದ ಹೆಣ್ಣು ತುದಿ ಕುಣಿಸೋಕ್ ಆಗೋಲ್ಲ, ಜೆ ಸಿ ಬಿ ತಗೊಂಡ್ರೆ ಕಷ್ಟ. ಆದ್ರೂ ಹೇಳ್ದಂಗೆ ಹೇಳಿದ್ ಕೇಳಂಗ್ ಮಾಡ್ಬೇಕು ಅಂತೇಳಿ ಒಂದು ಆ ತಪಸ್ಸೆ ಮಾಡ್ಬಿಡ್ತಾನೆ. ದೇವ್ರು ಒಂದು ದೇವ್ರು ಹೇಳ್ತಾನೆ, ದೇವ್ರು ನೋಡಪ್ಪ ನೀನೇನೋ ವರ ಕೇಳಿದೆ, ನನಗೂ ಹೆಂಡತಿನ ಬೆರಳು ತುದಿ ಕುಣಿಸೋಕ್ ಆಗಲ್ಲ, ನೀವೊಂದು ಕೆಲಸ ಮಾಡು, ಒಂದು ಗಾಳಿಪಟ ಮಾಡು, ಆ ಗಾಳಿಪಟದಲ್ಲಿ ಹೆಂಡತಿ ಚಿತ್ರ ಬಿಡಿಸು, ಉದ್ದ ಹಗ್ಗ ಕೊಟ್ಟು ಹಾಡ್ಬಿಡು, ಹೆಂಡತಿ ಅಂತ ಹೇಳ್ತಾ ಬೆರಳು ಹೆಂಡತಿ ಕುಣಿಸ್ತಾ ಇದ್ದೀನಿ ಅಂತ, ಅದು ಬಿಟ್ಟರೆ ಬೇರೆ ಉಪಾಯ ಇಲ್ಲ ಅಂತ ಹೇಳಿ ಹೇಳ್ತಾನೆ. ಇನ್ನ ಈ ಇನ್ನೊಂದು ಉಪಾಯ ಗಂಡಸರಿಗೂ ಇದೆ, ಇದ್ರಲ್ಲಿ ಹೆಂಗಸರಿಗೂ ಇದೆ. ಮತ್ತೆ ಆ, ಇದು ಗಂಡನ ಕರ್ಕೊಂಡು ಯಾರು ಮದುವೆ ಮನೆಗೆ ಹೋಗ್ಬೇಡಿ ಆಯ್ತಾ? ಆ ಅವ್ರ ಕಣ್ಣು ಬೇರೆ ಬೇರೆ ಕಡೆ ಹೋಗುತ್ತೆ. ಹೆಂಡತಿನ ಕರ್ಕೊಂಡು ವಾಕಿಂಗ್ ಹೋಗ್ಬೇಡಿ. ವಾಕಿಂಗ್ ಎಲ್ಲ ಜಗಳ ಮಾಡಕ್ ಶುರು ಮಾಡ್ತಾರೆ. ವಾಕಿಂಗ್ ಹೋಗೋದಿದ್ರೆ ಒಬ್ಬೊಬ್ಬರೇ ಹೋಗಿ, ಇಲ್ಲ ನಿಮ್ಮ ಸಮಾನ ಮನಸ್ಕರು ಸಮಾನ ವಯಸ್ಕರ ಜೊತೆ ಹೋಗಿ. ಮಕ್ಕಳು ಕರ್ಕೊಂಡು ಯಕ್ಷಗಾನಕ್ಕೆ ಹೋಗ್ಬೇಡಿ. ಈ ಮಾಯದ ಮಕ್ಕಳು ಈ ಒಡ್ಡೋಲಗ ಮುಗಿದು ರಾಜ ಬಂದ ಇನ್ನೇನು ಯಕ್ಷಗಾನ ಒಂದು ಹೊಡೆತ ತಗೊಳ್ತಾನೆ ಅಷ್ಟೊತ್ತಿಗೆ ಒಳ್ಳೆ ಶುರು ಮಾಡ್ತಾನೆ, ಮನೆ ಹೋಗ್ಬೇಕು ಅಂತ. ಈ ಯಕ್ಷಗಾನದ ಕಥೆ ಇರೋದೇ ಆಮೇಲೆ. ಆ ನೀವು ಮಕ್ಕಳನ್ನ ಕರ್ಕೊಂಡು ಹೋಗಿ ಯಕ್ಷಗಾನ ನೋಡೋಕ್ಕಾಗ್ತದ? ಇಲ್ಲ, ನಂಗೆ ಅನುಭವ ಆಗಿದೆ ಕಳೆದ ವರ್ಷ, ಅದಕ್ಕೆ ಹೇಳಿದೆ. ಇನ್ನ ನಮ್ಮ ಭಾರತದಲ್ಲಿ ಸದ್ಯ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ.
ನೂರ ನಲವತ್ತೈದು ಕೋಟಿ ನೀ ಏನ್ ಲೆಕ್ಕ ಮಾಡಿಯನ ಅನ್ಬೇಡಿ. ಅಂದಾಜು ನೂರ ನಲವತ್ತೈದು ಕೋಟಿ, ಒಂದು ಎಪ್ಪತ್ತೈದು ಕೋಟಿ ಗಂಡಸರು, ಒಂದು ಎಪ್ಪತ್ತು ಕೋಟಿ ಹೆಂಗಸರಿದಾರಂತೆ. ಅದನ್ನ ಇನ್ನೂ ಸುಲಭವಾಗಿ ಹೇಳ್ಬೇಕು ಅಂದ್ರೆ ನೂರ ಆರು ಜನ ಗಂಡಸರಿಗೆ ನೂರು ಜನ ಹೆಂಗಸರಿದ್ದಾರೆ. ಈಗ ಇಲ್ಲಿರೋದು ಪ್ರಶ್ನೆ, ನೂರ ನಲವತ್ತೈದು ಕೋಟಿ ಜನ ಇದ್ರು ನೀವು ಬಸ್ ಹತ್ರ ಕೇಳಿ, ಬಸ್ಸಲ್ಲಿ ಜನ ಇಲ್ಲ. ನೀವು ಇಲ್ಲಿ ಮೇಘರಳ್ಳಿ ಪೇಟೆಗೆ ಹೋಗಿ ಮ- ಜಾಫರ್ ಸಾಹೇಬ್ರ ಅಂಗಡಿಗೋ, ಶಾಂತರಾಜ್ ಭಟ್ರ ಅಂಗಡಿಗೋ, ತೇಜಸ್ವಿ ಅಣ್ಣನ ಅಂಗಡಿಗೋ ಹೋಗಿ ಕೇಳಿ, ಅಂಗಡಿಯಲ್ಲಿ ಜನ ಇಲ್ಲ, ವ್ಯಾಪಾರ ಇಲ್ಲ. ನೀವು ತೀರ್ಥಹಳ್ಳಿ ಪೇಟೆಗೆ ಹೋಗಿ ಕೇಳಿ, ಪ್ಯಾಟಿ ಜನ ಇಲ್ಲ. ಆ? ಇಂಥ ಕಾರ್ಯಕ್ರಮಗಳ ಕೇಳಿ, ಇವತ್ತಿದ್ದಾರೆ, ಬಟ್ ಕಾರ್ಯಕ್ರಮಗಳಲ್ಲಿ ಜನ ಇರಲ್ಲ. ಜನ ಎಲ್ಲ ಎಲ್ಲಿರ್ತಾರೆ ಅಂದ್ರೆ ಎಣ್ಣೆ ಅಂಗಡಿಲೋ, ಟಿವಿ ಮುಂದೆನೋ, ಅಲ್ಲಲ್ಲಿ ಮೂಲೆ ಮೂಲೆಯಲ್ಲಿ ವಾಟ್ಸಪ್, ಫೇಸ್ಬುಕ್ ಅಲ್ಲೋ ಅದರಲ್ಲಿ. ಇನ್ನ ನೀವು ಅವಾಗ ಅವಾಗ ಈ ಸಂಜೆ ಅಂಗಡಿ ಕಟ್ಟೆಗಳಲ್ಲೆಲ್ಲ ಜನ ಕಾಣಬಹುದಿತ್ತು. ಈಗ ಅಂಗಡಿ ಕಟ್ಟೆಗಳಲ್ಲಿ ಹೋದವರು ಕೂಡ ಲೂಡೋ ಆಡ್ತಾ ಕೂತ್ಕೊಂಡಿರ್ತಾರೆ ನಾಲ್ಕೈದು ಜನ. ಅವರು ಒಂದು ದೇಹಕ್ಕೆ ಎಕ್ಸಸೈಸ್ ಆಗುವಂತ ಒಂದು ಆಟವನ್ನ ಆಡಲ್ಲ. ಸೊ ನಾನು ಇದುವರೆಗೆ ಹೇಳಿರೋ ಎಲ್ಲ ಹಾಸ್ಯಗಳು ಹೆಂಡತಿ ಬಗ್ಗೆನೇ ಇತ್ತು ಅಥವಾ ಹೆಂಗಸರ ಬಗ್ಗೆನೇ ಇತ್ತು. ಯಾರು ಹೆಂಗಸರು ಬೈಬೇಡಿ, ಏನ್ ಬರೀ ಹೆಂಗಸರ ಬಗ್ಗೆನೇ ಮಾತಾಡ್ತಾನೆ, ಹೆಂಡತಿ ಬಗ್ಗೆನೇ ಮಾತಾಡ್ತಾನೆ ಅಂತ. ಈ ಹೆಂಡತಿ ಬಗ್ಗೆನೆ ನಾನೊಂದು ಕವನ ಬರ್ದಿದ್ದೆ, ಅದು ತುಂಬಾನೇ ಫೇಮಸ್ ಆಗಿತ್ತು. ಅದನ್ನ ಹೇಳೋದ್ರ ಮುಖಾಂತರ ನನ್ನ ಮೊದಲನೇ ಈ ಕಾಮಿಡಿ ಸೆಷನ್ ಮುಗಿಸ್ತೀನಿ, ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಾನ್ ನಿನಗೆ, ನೀ ನನಗೆ ಕಡುಬಾಗುವ, ಮಿಕ್ಕುಳಿದ್ರೆ ಉಪ್ಪಿಟ್ಟಾಗುವ, ವೆಜ್ಜಿಗಾಗುವ, ನಾನ್ ವೆಜ್ಜಿಗಾಗುವ, ಹುಳ್ಳಿ ಸಾರಿಗಾಗುವ, ಮೀನ್ ಗಸಿಗ ಮೀನ್ ಗಸಿಗಾಗುವ, ತಿಥಿಗಾಗುವ, ಹರಕಿಗಾಗುವ, ಒಟ್ಟಿನಲ್ಲಿ ಸರ್ಗೋಲಲ್ಲಿ ತುಂಬಿ ತುಳುಕಳಿ ಸುಖವಾಗಿರುವ. ಆ? ನಾವು ಹೆಂಗಸರ ಬಗ್ಗೆ ಎಷ್ಟೇ ಕಾಮಿಡಿ ಮಾಡಿದ್ರು, ಹೆಂಡತಿ ಬಗ್ಗೆ ಎಷ್ಟೇ ಕಾಮಿಡಿ ಮಾಡಿದ್ರು, ಹೆಂಡತಿ ಅಥವಾ ಹೆಂಗಸರು ಇಲ್ಲದೆ ನಾವಿಲ್ಲ, ತಾಯಿ ಇಲ್ಲದೆ ನಾವಿಲ್ಲ, ಸಹೋದರಿಯರಿಲ್ಲದೆ ನಾವಿಲ್ಲ, ಸ್ನೇಹಿತರಿಲ್ಲದೆ ನಾವಿಲ್ಲ. ಕೇವಲ ಹಾಸ್ಯಕ್ಕೆ ಮತ್ತೆ ಆ ಕ್ಷಣದ ಒಂದೆರಡು ಸಂತದ ಸಂತಸದ ಕ್ಷಣಕ್ಕೆ ಮಾತ್ರ ಕೆಲವೊಂದು ಹಾಸ್ಯವನ್ನು ಹೇಳ್ಬೋದು. ಬಿಟ್ರೆ ಹೆಣ್ಣಿಂದ ಗಂಡಿಲ್ಲ, ಗಂಡಿಂದ ಹೆಣ್ಣಿಲ್ಲ. ಇನ್ನು ಒಂದು ಮೂರ್ನಾಲ್ಕು ಪರ್ಫಾರ್ಮೆನ್ಸ್ಗಳ ನಂತರ ಮತ್ತೆ ಬೇರೆ ವೇಷದಲ್ಲಿ ನಿಮ್ಮ ಮುಂದೆ ಬರ್ತೇನೆ. ನಾನೀಗ ಹೇಳಿದ ಎಲ್ಲ ಸಣ್ಣ ಪುಟ್ಟ ಹಾಸ್ಯಗಳು ಯಾರಿಗೆ ನೋವಾಗಿಲ್ಲ ಮತ್ತು ನಿಮ್ಮ ಮುಖದಲ್ಲಿ ನಗು ತಂದಿದೆ ಅಂದ್ಕೊಂಡು ಈಗ ಸದ್ಯಕ್ಕೆ ವೇದಿಕೆಯಿಂದ ತೆರಳ್ತಾ ಇದ್ದೇನೆ. ಧನ್ಯವಾದಗಳು.